Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅಂದು ಜಾನಕಿಗೆ ರಜಾ ದಿನವಾಗಿದ್ದರಿಂದ ರಮೇಶ್ರವರ ಜೊತೆ ಮಾರ್ನಿಂಗ್ ವಾಕ್ಗೆ ಹೋಗಿದ್ದಳು. ರಮೇಶ್ರವರು ಮಾತನಾಡುತ್ತಲೇ ಜಾನಕಿಯ ಜೊತೆ ಮನೆಗೆ ವಾಪಸ್ಸಾಗುತ್ತಿದ್ದರು. ಎದುರಿಗೆ ಬರುತ್ತಿದ್ದ ಜೀಪ್ ನೇರವಾಗಿ ಬರದೆ ಹೇಗೇಗೋ ರೋಡಿನಲ್ಲಿ ಸಾಗುತ್ತಾ ಬರುತ್ತಿತ್ತು. ಅದನ್ನೇ ನೋಡುತ್ತಿದ್ದ ಜಾನಕಿಗೆ ಅದು ಶ್ರೀಯ ಜೀಪ್ ಇರಬಹುದೆಂಬ ಸಂದೇಹ ಬರುತ್ತಲೇ ಇದ್ದಕ್ಕಿದ್ದಂತೆ ಆ ಜೀಪ್ ರಮೇಶ್ರವರ ಪಕ್ಕದಲ್ಲೇ ತುಂಬಾ ಜೋರಾಗಿ ಹಾದು ಹೋಯಿತು. ಅದರ ರಭಸಕ್ಕೆ ಹೆದರಿ ಸರಿಯಲು ಹೋಗಿ ಬಿದ್ದೇ ಬಿಟ್ಟರು ರಮೇಶರು. ಪಕ್ಕದಲ್ಲೇ ಇದ್ದ ಜಾನಕಿ ಅಪ್ಪಾ ಎಂದು ಚೀರಿ ಅವರನ್ನು ಹಿಡಿದು ಕೆಳಗೆ ಕುಳಿತಳು. ಜೀಪಿನಲ್ಲಿ ಕುಳಿತವ ಹಿಂದೆ ತಿರುಗಿ ನೋಡಿದ. ಅಂದು ಅವಳಿಗೆ ಕಾಲೇಜಿನ ದಾರಿಯಲ್ಲಿ ಹೆದರಿಸಿದವನೇ ಆಗಿದ್ದ ಅವನು. ಅವನನ್ನು ನೋಡಿ ಅದು ಶ್ರೀಯ ಕೆಲಸವೇ ಎಂದು ಭಾವಿಸಿದಳು. ಅಲ್ಲೇ ಇದ್ದ ಒಂದಿಬ್ಬರು ಬಂದು ರಮೇಶ್ರವರನ್ನು ಎಬ್ಬಿಸಿ ಜೀಪಿನವನಿಗೆ ಶಾಪ ಹಾಕಿ ಹೊರಟು ಹೋದರು. ರಮೇಶ್ರವರ ಕೈಯನ್ನು ಉಜ್ಜುತ್ತಾ ಜಾನಕಿ ಅಳುತ್ತಿರುವುದನ್ನು ಕಂಡ ರಮೇಶ್ರವರು, ಜಾನು ಇಷ್ಟಕ್ಕೆಲ್ಲ ಅಳ್ತಾರಾ ಪುಟ್ಟ, ನೋಡು ನನಗೇನೂ ಆಗಿಲ್ಲ, ಬಾ ಮನೆಗೋಗೋಣ ಎಂದು ಮನೆಯ ದಾರಿ ಹಿಡಿದು ನಡೆದರು. ಶ್ರೀ ಎಲ್ಲಿ ತನ್ನ ಕುಟುಂಬಕ್ಕೆ ತೊಂದರೆ ಕೊಡುವನೋ ಎಂದು ಊಹಿಸಿದ್ದ ಜಾನಕಿಗೆ ನಡೆದ ಈ ಘಟನೆ ಆಕೆಯ ಧೈರ್ಯವನ್ನೇ ಕುಗ್ಗಿಸಿತು. ಮನೆಗೆ ಬಂದ ಮೇಲೆ ನಡೆದದ್ದನ್ನೇನೋ ಹೇಳಿದಳು. ಆದರೆ ಆ ಕೆಲಸ ಶ್ರೀಯದ್ದು ಎಂದು ಹೇಳಲು ಅವಳಿಗೆ ಮಾತೇ ಬರಲಿಲ್ಲ. ತನಗಾದ ತೊಂದರೆಗಳನ್ನೆಲ್ಲ ಬಚ್ಚಿಟ್ಟು ಹೇಗೋ ಸಹಿಸಿಕೊಂಡಿದ್ದಳು. ಆದರೆ ಇಂದು ತನ್ನ ತಂದೆಗೆ ಆದ ತೊಂದರೆಯನ್ನು ಅವಳಿಂದ ಸಹಿಸಲು ಸಾಧ್ಯವಾಗಲಿಲ್ಲ. ಹೀಗೆ ಯೋಚಿಸುತ್ತಾ ಕೂತರೆ ಮುಂದೆ ಇನ್ನೇನು ಮಾಡುತ್ತಾರೋ ಎಂದು ಹೆದರಿ ತನ್ನ ಅಣ್ಣನ ಮುಂದೆ ಎಲ್ಲವನ್ನೂ ಹೇಳಬೇಕೆಂದು ನಿರ್ಧಾರ ಮಾಡಿ ಅವನ ರೂಮಿನ ಹತ್ತಿರ ಬಂದಳು. ಅಭಿ ರಾತ್ರಿಯೇ ಊರಿನಿಂದ ಬಂದಿದ್ದ. ಅವನ ಜೊತೆ ಗಿರಿಜಾ ಮತ್ತು ರಮೇಶ್ರವರು ಮಾತನಾಡುವುದನ್ನು ಕೇಳಿ ಜಾನಕಿ ಬಾಗಿಲಲ್ಲಿಯೇ ನಿಂತಳು. ಅಪ್ಪ, ಅವರು ತುಂಬ ಒಳ್ಳೆ ಜನ ಅಪ್ಪ. ನಾವು ಹುಡುಕಿದ್ರೂ ನಮ್ಮ ಜಾನಕಿಗೆ ಅಂಥ ಸಂಬಂಧ ಸಿಗೋಲ್ಲ. ಅವರು ನಮ್ಮ ಮನೆ ಮಗಳನ್ನ ಕೇಳೋಕೆ ಬಂದಿರೋ ವಿಚಾರ ನನ್ನ ಫ್ರೆಂಡ್ಗೆ ಗೊತ್ತಾದಾಗಿನಿಂದ ಅವನು ಇದನ್ನೇ ಹೇಳ್ತಿದ್ದಾನೆ. ಆ ಹುಡುಗನೂ ತುಂಬ ಒಳ್ಳೆಯವನೇ ಅಂತೆ ಅಪ್ಪ. ಪ್ಲೀಸ್ ಅಪ್ಪ, ಜಾನಕಿನ ಒಪ್ಪಿಸಿ ಹೇಗಾದರೂ ಮಾಡಿ. ನಾನು ಅವ್ರ ಫೋನ್ ನಂಬರ್ನು ಕಲೆಕ್ಟ್ ಮಾಡಿದ್ದೀನಿ. ಜಾನಕಿ ಒಪ್ಪಿಗೆ ಅಂದರೆ ಈಗಲೇ ಅವ್ರಿಗೆ ತಿಳಿಸ್ತೀನಿ. ಜಾನಕಿನ ಒಪ್ಸೋಕ್ಕಾಗೋದು ನಿಮ್ಮಿಂದ ಮಾತ್ರ ಸಾಧ್ಯ ಅಪ್ಪ ಎಂದು ಅಭಿ ಒಂದೇ ಸಮನೆ ತನ್ನ ತಂದೆಗೆ ತಿಳಿಸಿ ಹೇಳುತ್ತಿದ್ದ.
ರಮೇಶ್ರವರು ಮಂಚದ ಮೇಲೆ ಕುಳಿತು ಅವನ ಮಾತನ್ನು ಕೇಳುತ್ತಿದ್ದರು. ಗಿರಿಜಾರವರು ಪಕ್ಕದಲ್ಲೇ ನಿಂತಿದ್ದರು. ಜಾನಕಿ ಬಾಗಿಲಲ್ಲೇ ನಿಂತು ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದಾಳೆಂದು ಆ ಮೂವರಿಗೂ ಗೊತ್ತಾಗಲಿಲ್ಲ. ಅಲ್ಲರೀ, ಅವರು ಅಂತಸ್ತಿನಲ್ಲಿ ನಮಗಿಂತ ದೊಡ್ಡೋರು ಅಂತ ಜಾನಕಿ ಬೇಡ ಅಂತಿದ್ದಾಳೆ. ಹಾಗಂತ ನಮಗಿಂತ ಅಂತಸ್ತಲ್ಲಿ ಕಡಿಮೆ ಇರೋರನ್ನ ನಾವು ಹುಡ್ಕೋಕ್ಕಾಗುತ್ತಾ? ಆ ಹುಡುಗನ ಗುಣನೂ ಚೆನ್ನಾಗಿದೆ ಅಂತಿದ್ದಾನಲ್ಲ ಅಭಿ. ಎಲ್ಲ ವಿಚಾರಿಸಿದ ಮೇಲೆ ಇಂಥ ಒಳ್ಳೆ ಸಂಬಂಧನ ಯಾಕೆ ಬಿಡಬೇಕು? ನಮ್ಮ ಮಕ್ಕಳು ಒಳ್ಳೆ ಮನೆ ಸೇರಿದ್ರೆ ನಮಗೂ ನೆಮ್ಮದಿನೇ ಅಲ್ವಾ ಎಂದರು ಗಿರಿಜಾ. ನೀವು ಹೇಳೋದೆಲ್ಲ ಸರಿನೇ ಇದೆ. ನನಗೂ ನನ್ನ ಮಗಳು ಒಳ್ಳೆ ಮನೆಯೇ ಸೇರಬೇಕು. ನಾನಿನ್ನೂ ಬದುಕಿರುವಾಗಲೇ ಅವಳ ಮದುವೆ ಮಾಡಬೇಕು ಅನ್ನೋ ಆಸೆನೇ ಇರೋದು. ಆದರೆ ಅವಳ ಇಷ್ಟದ ವಿರುದ್ಧ ನನಗೆ ಮಾತಾಡೋಕ್ಕೆ ಆಗೋಲ್ಲ ಗಿರಿಜಾ, ಭಾವುಕರಾಗಿ ಹೇಳಿದರು ರಮೇಶರು. ಅಪ್ಪ, ನಿಮಗೆ ಇಷ್ಟ ಇದೆಯೋ ಇಲ್ವೋ ಆ ಸಂಬಂಧ? ಕೇಳಿದ ಅಭಿ. ನಾನು ಇಲ್ಲಿಗೆ ಬಂದಾಗಿನಿಂದ ಅವ್ರ ಬಗ್ಗೆ ಕೇಳಿದ್ದೀನಿ, ಒಳ್ಳೆ ಅಭಿಪ್ರಾಯನೇ ಇದೆ ನನಗೂ. ಆದರೆ ಅಪ್ಪ, ನಮ್ಮ ಜಾನಕಿ ಆ ಮನೆಯಲ್ಲಿ ಖುಷಿಯಾಗೇ ಇರ್ತಾಳೆ ಅಪ್ಪ, ಪ್ಲೀಸ್ ಅಪ್ಪ, ಅವಳ ಹತ್ರ ಮಾತಾಡಿ ಎಂದ ಅಭಿ. ಹೌದು ರೀ, ಒಂದು ಸಾರಿ ಜಾನು ಜೊತೆ ಮಾತಾಡಿ ನೀವು. ಹೇಳಿದರೆ ಅವಳು ಇಲ್ಲ ಅನ್ನಲ್ಲ. ಜಾನು ಮದುವೆ ಆದರೆ ಅಭಿ ಮದುವೆ ಬಗ್ಗೆನೂ ನಾವು ಯೋಚನೆ ಮಾಡ್ಬೋದು. ಸರಿ, ನೀವು ಇಷ್ಟು ಹೇಳ್ತಿದ್ದೀರಾ ಅಂದಮೇಲೆ ನಾನು ಜಾನಕಿ ಹತ್ರ ಮಾತಾಡ್ತೀನಿ ಎಂದು ರಮೇಶ್ರವರು ಹೇಳುತ್ತಿದ್ದಂತೆ ಜಾನಕಿ ಅವರ ಮಾತು ಕೇಳಿ ತನ್ನ ರೂಮಿಗೆ ನಡೆದಳು. ಈಗ ಅವಳ ತಲೆಯಲ್ಲಿದ್ದದ್ದು ತನ್ನ ಕುಟುಂಬದ ಖುಷಿಯೊಂದೇ. ಅವರೆಲ್ಲರ ಮಾತಿನಂತೆ ಶ್ರೀಯನ್ನು ಮದುವೆಯಾಗಿ ತನ್ನ ತಂದೆಯ ಜವಾಬ್ದಾರಿಯನ್ನು ಕಡಿಮೆ ಮಾಡುವುದೋ ಅಥವಾ ನಡೆದ ಎಲ್ಲವನ್ನೂ ಮನೆಯಲ್ಲಿ ಹೇಳುವುದೋ? ಹೇಳಿದಾಗ ಮುಂದಿನ ಪರಿಣಾಮ ಏನಾಗುವುದು? ನಾನು ಇಷ್ಟ ಇಲ್ಲ ಅಂತ ಹೇಳಿದ್ದಕ್ಕೆ ಆ ಮನುಷ್ಯ ಇಷ್ಟೆಲ್ಲ ಮಾಡಿದ್ದಾನೆ. ಇನ್ನೂ ನಾನು ಅವನ ವಿರುದ್ಧ ನಿಂತರೆ ಅವರೆಲ್ಲ ದೊಡ್ಡ ಮನೆತನದವರು, ಅವ್ರನ್ನ ಎದುರು ಹಾಕ್ಕೊಂಡ್ರೆ ಮುಂದೆ ಹೇಗೆ? ಅಪ್ಪ ಮೊದಲಿಂದನೂ ಎಲ್ಲೇ ಹೋದರೂ ಗೌರವ ಕಾಪಾಡ್ಕೊಂಡು ಬಂದವರು. ಆಗಲೇ ನಾನು ಇಲ್ಲಿವರೆಗೂ ನಡೆದ ಎಲ್ಲವನ್ನೂ ಅವರಿಂದ ಮುಚ್ಚಿಟ್ಟು ತಪ್ಪು ಮಾಡಿದ್ದೀನಿ. ಅಕಸ್ಮಾತ್ ಅವರಿಗೆ ಇದೆಲ್ಲ ಗೊತ್ತಾದರೆ ಅವರ ಆರೋಗ್ಯದ ಗತಿ ಏನು? ಮುಂದೆ ಸುಧಾಳ ಜೀವನದ ಬಗ್ಗೆನೂ ನಾನು ಯೋಚಿಸಬೇಕು. ಇದಕ್ಕೆಲ್ಲ ಪರಿಹಾರ ಅಂದರೆ ನನ್ನ ಮದುವೆ. ನಾನು ಮದುವೆ ಆದರೆ ಅಪ್ಪನಿಗೆ ಖುಷಿನೂ ಆಗುತ್ತೆ, ಅಣ್ಣನ ಜವಾಬ್ದಾರಿನೂ ಕಡಿಮೆ ಆಗುತ್ತೆ. ಆದರೆ ಆ ರೌಡಿನ ನಾನು ಮದುವೆ ಆಗಬೇಕಾ? ಅವನನ್ನು ಒಪ್ಕೊಂಡಿಲ್ಲ ಅಂತಾನೆ ಇಷ್ಟೆಲ್ಲ ಮಾಡ್ತಿರೋನು, ಇನ್ನೂ ಅವನನ್ನು ಬಿಟ್ಟು ಬೇರೊಬ್ಬನ್ನ ಮದುವೆ ಆಗೋಕ್ಕೆ ಬಿಡ್ತಾನ ನನ್ನನ್ನು ಎಂದು ಮನಸ್ಸಲ್ಲೇ ಅಂದುಕೊಳ್ಳುತ್ತಾ ಕುಳಿತವಳನ್ನು ರಮೇಶ್ರವರು ಕರೆದರು. ಜಾನು.
ಅಪ್ಪ, ಹೇಳಿ ಅಪ್ಪ ಏನು? ತನ್ನ ಯೋಚನೆಗಳನ್ನೆಲ್ಲ ಮುಚ್ಚಿಟ್ಟು ಸಹಜವಾಗಿಯೇ ಮಾತನಾಡಿದಳು. ಪುಟ್ಟ, ನನಗೂ ವಯಸ್ಸಾಯಿತು, ಹಾರ್ಟ್ ಪೇಷಂಟ್ ಬೇರೆ. ನಾನು ಬದುಕಿರುವಾಗಲೇ ನನ್ನ ಮಕ್ಕಳ ಮದುವೆ ಮಾಡಬೇಕು ಅನ್ನೋ ಆಸೆ ನನಗೆ. ನಿನ್ನ ಮದುವೆ ಬಗ್ಗೆ ಏನು ಯೋಚನೆ ಮಾಡಿದೀಯಾ ನೀನು? ಮೊನ್ನೆ ಬಂದಿದ್ದ ಸಂಬಂಧನೇ ಚೆನ್ನಾಗಿದೆ. ಗೌಡ್ರ ಮನೆ ಸೊಸೆ ಆದರೆ ನನ್ನ ತಂಗಿ ಚೆನ್ನಾಗಿರ್ತಾಳೆ ಅಂತ ನಿಮ್ಮಣ್ಣ ಹೇಳ್ತಿದ್ದ. ಅದಕ್ಕೆ ನೀನು ಏನು ಯೋಚನೆ ಮಾಡಿದೀಯಾ ಅದ್ರ ಬಗ್ಗೆ ಅಂತ ಕೇಳೋಕ್ಕೆ ಬಂದಮ್ಮ. ಅಪ್ಪ ಅದು ಎಂದು ಮುಂದೆ ಮಾತನಾಡಲು ಆಗದೆ ಸುಮ್ಮನೆ ನಿಂತಳು ಜಾನಕಿ. ಜಾನು, ಅವರ ಅಂತಸ್ತಿನ ಬಗ್ಗೆ ಯೋಚನೆ ಮಾಡಬೇಡ, ಅವರಲ್ಲಿರೋ ಗುಣದ ಬಗ್ಗೆ ಯೋಚನೆ ಮಾಡಮ್ಮ. ಅವರು ನಮ್ಮ ಮನೆಗೆ ಬಂದಾಗ ಎಷ್ಟು ಸಭ್ಯತೆಯಿಂದ ನಡ್ಕೊಂಡ್ರು ಅನ್ನೋದು ನೀನೇ ನೋಡಿದೀಯ. ಅದಲ್ಲದೆ ನಿನ್ನ ಅಣ್ಣ ಅವ್ರ ಬಗ್ಗೆ ಎಲ್ಲ ವಿಚಾರಿಸಿದ್ದಾನೆ ಎಂದು ಅವಳ ಪಕ್ಕ ನಿಂತು ಮಾತನಾಡುತ್ತಿದ್ದವರು ತಲೆ ಸುತ್ತಿದಂತಾಗಿ ನಿಲ್ಲಲಾಗದೆ ಅಮ್ಮ ಎಂದು ನರಳುತ್ತಲೇ ತಕ್ಷಣ ಅಲ್ಲೇ ಇದ್ದ ಚೇರ್ ಹಿಡಿದು ಕುಳಿತರು. ಅವರ ನರಳಿದ ಧ್ವನಿ ಕೇಳಿ ರಮೇಶ್ರವರ ಹತ್ತಿರ ಬಂದು, ಅಪ್ಪ ಏನಾಯ್ತಪ್ಪ, ಅಮ್ಮ, ಅಣ್ಣ, ಅಮ್ಮ ಸ್ವಲ್ಪ ನೀರು ತಗೊಂಡು ಬಾ ಎಂದು ಚೀರಿದಳು. ಜಾನಕಿಯ ಧ್ವನಿ ಕೇಳಿ ಓಡಿ ಬಂದ ಅಭಿ, ಅಪ್ಪ ಏನಾಯ್ತಪ್ಪ, ಜಾನು ಏನಾಯಿತು ಅಪ್ಪಂಗೆ ಗಾಬರಿಯಲ್ಲಿ ಕೇಳಿದ. ಗಾಬರಿಯಲ್ಲಿ ಜಾನಕಿಯ ಕಣ್ಣು ಆಗಲೇ ಕಣ್ಣೀರಿನಿಂದ ತುಂಬಿತ್ತು. ಗಿರಿಜಾರವರು ನೀರು ತೆಗೆದುಕೊಂಡು ಬಂದರು. ಅವರು ಆಗಲೇ ಅಳುತ್ತಿದ್ದರು. ಅಭಿ ರಮೇಶ್ರವರಿಗೆ ನೀರು ಕುಡಿಸಿದ. ಅಪ್ಪ ಏನಾಗ್ತಿದೆ ಅಪ್ಪ, ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ ಎಂದು ಅವರ ಭುಜ ಹಿಡಿದ. ಏನೂ ಆಗಿಲ್ವೋ ಅಭಿ, ಬೆಳಗ್ಗೆ ಬಿದ್ದಿದ್ನಲ್ಲ, ಆ ನೋವಿಂದ ನಿಂತ್ಕೊಳ್ಳೋಕ್ಕೆ ಆಗಲಿಲ್ಲ, ತಲೆ ಸುತ್ತಿದಾಗಾಯಿತು ಅಷ್ಟೇ ನಿಧಾನವಾಗಿ ಮಾತನಾಡಿದರು. ಅದೇನಾದರೂ ಆಗಿರಲಿ ಅಪ್ಪ, ಬನ್ನಿ ಮೊದಲು ಆಸ್ಪತ್ರೆಗೆ ಹೋಗಿ ಬರೋಣ ಎಂದ ಅಭಿ. ಹೌದು ಅಪ್ಪ ಎಂದಳು ಜಾನಕಿ. ಆಸ್ಪತ್ರೆ ಎಲ್ಲ ಬೇಡವೋ, ಸ್ವಲ್ಪ ರೆಸ್ಟ್ ಮಾಡಿದರೆ ಎಲ್ಲ ಸರಿ ಹೋಗುತ್ತೆ ಎಂದು ಮೇಲೇಳಲು ಹೊರಟವರನ್ನು ಹಿಡಿದ ಅಭಿ, ಅಪ್ಪ ಬನ್ನಿ ಮೊದಲು ಹಾಸ್ಪಿಟ್ಲಿಗೆ ಹೋಗಿ ಬರೋಣ, ಆಮೇಲೆ ರೆಸ್ಟ್ ಮಾಡುವಿರಂತೆ ಎಂದು ಕೆಳಗಿಳಿದರು ಎಲ್ಲರೂ. ಅಭಿ ರಮೇಶ್ರವರನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋದ. ಇತ್ತ ಗಿರಿಜಾರವರು ಅಳುತ್ತಾ ಕೂತುಬಿಟ್ಟರು. ಜಾನಕಿ ಅವರನ್ನು ಸಮಾಧಾನ ಮಾಡುತ್ತಾ ತಾನು ಅಳುತ್ತಿದ್ದಳು. ತಮ್ಮ ಕಣ್ಣು ಒರೆಸಿಕೊಂಡ ಗಿರಿಜಾರವರು, ಜಾನು, ನಿಮ್ಮಪ್ಪನಿಗೆ ಅವ್ರು ಬಂದು ನಿನ್ನನ್ನು ಕೇಳಿಕೊಂಡು ಹೋದಾಗಿನಿಂದ ನಿನ್ನ ಮದುವೆ ಮಾಡಬೇಕು ಅನ್ನೋ ಯೋಚನೆ ತಲೆಯಲ್ಲಿ ಕೂತುಬಿಟ್ಟಿದೆ ಕಣೆ. ನಿನ್ನಿಷ್ಟದ ವಿರುದ್ಧ ಅವರಿಗೆ ಮಾತಾಡೋಕ್ಕೂ ಇಷ್ಟ ಇಲ್ಲ, ಅದನ್ನೇ ಚಿಂತೆ ಮಾಡ್ತಿದ್ದಾರೆ ಎಂದರು ಕಣ್ಣೊರೆಸುತ್ತಾ. ಜಾನಕಿ ಮಾತನಾಡುವಷ್ಟರಲ್ಲಿ ಅಮ್ಮ ಟೀ ಎನ್ನುತ್ತಾ ತನ್ನ ಗೆಳತಿಯ ಜೊತೆ ಹೋಗಿದ್ದ ಸುಧಾ ಒಳಬಂದಳು. ನಡೆದಿದ್ದೆಲ್ಲವನ್ನೂ ಹೇಳಿದಳು ಜಾನಕಿ. ಒಂದು ಗಂಟೆಯ ನಂತರ ಅಭಿ ಮತ್ತು ರಮೇಶ್ರವರು ಆಸ್ಪತ್ರೆಯಿಂದ ಬಂದರು.
ಅಭಿ, ಏನಂದ್ರು ಡಾಕ್ಟರ್? ಕೇಳಿದರು ಗಿರಿಜಾರವರು. ಹೆದರೋ ಅಂಥದ್ದು ಏನಿಲ್ಲ ಅಮ್ಮ, ಬೆಳಗ್ಗೆ ಬಿದ್ದಿದ್ರಿಂದ ಅವರಿಗೆ ಸುಸ್ತಾಗಿದೆ ಅಷ್ಟೇ. ತಗೋ ಇದು ಟ್ಯಾಬ್ಲೆಟ್ಸ್. ಅಪ್ಪಂಗೆ ತಿನ್ನೋಕೇನಾದರೂ ಕೊಟ್ಟು ಇದನ್ನೆಲ್ಲ ಕೊಡು, ಅವರು ರೆಸ್ಟ್ ಮಾಡಲಿ. ಜಾನು, ನನಗೆ ಒಂದು ಕಪ್ ಟೀ ಮಾಡ್ತೀಯಾ? ನಾನು ಫ್ರೆಶ್ ಆಗಿಬಿಟ್ಟು ಬರ್ತೀನಿ ಎಂದು ತನ್ನ ರೂಮಿಗೆ ನಡೆದನು. ಅಪ್ಪಂಗೆ ಇಷ್ಟೆಲ್ಲ ನೋವು ಅನುಭವಿಸೋ ಹಾಗೆ ಆಗಿದ್ದು ಆ ರೌಡಿಯಿಂದಾನೆ. ಎಲ್ಲ ಅವನೇ ಮಾಡಿದ್ದು. ಅಮ್ಮ, ಸುಧಾ, ನಾನು ಅಳೋ ಹಾಗಾಗಿದ್ದು ಅವನಿಂದಾನೆ. ಈಗಲೇ ಇಷ್ಟೆಲ್ಲ ಆಗಿದೆ ಅಂದರೆ ಮುಂದೆ ಅವನು ಇನ್ನೂ ಏನೇನು ಮಾಡ್ತಾನೋ, ಅದರಿಂದ ನನ್ನ ಫ್ಯಾಮಿಲಿ ಇನ್ನೂ ಏನೇನು ನೋವು. ನೋ, ನಾನು ನನ್ನ ಫ್ಯಾಮಿಲಿಗೆ ಏನೂ ಆಗೋಕೆ ಬಿಡೋಲ್ಲ ತನ್ನ ಮನಸ್ಸಿನಲ್ಲಿ ಹೇಳುತ್ತಲೇ ಟೀ ಮಾಡಿಕೊಂಡು ಬಂದು ರಮೇಶ್ರವರ ಪಕ್ಕ ಕುಳಿತಿದ್ದ ಅಭಿಯ ಕೈಗಿಟ್ಟಳು. ಗಿರಿಜಾರವರು ರಮೇಶ್ರವರಿಗೆ ಟ್ಯಾಬ್ಲೆಟ್ಸ್ ಕೊಡುತ್ತಿದ್ದರೆ ಸುಧಾ ಅಲ್ಲೇ ಕುಳಿತಿದ್ದಳು. ಅಪ್ಪ, ನನಗೆ ಗೌಡ್ರ ಮನೆ ಸೊಸೆ ಆಗೋದಕ್ಕೆ ಒಪ್ಪಿಗೆ ಇದೆ ಎಂದಳು ನೆಲ ನೋಡುತ್ತಾ. ಎಲ್ಲರೂ ಅವಳ ಮುಖ ನೋಡಿದರು. ಜಾನು, ಏನು ಹೇಳ್ತಿದ್ಯಾ ನೀನು? ಕೇಳಿದರು ರಮೇಶ್ರವರು. ಹೌದು ಅಪ್ಪ, ನಾನು ಆಗಲೇ ಇದನ್ನೇ ಹೇಳೋಕೆ ಬಂದಿದ್ದು, ಅಷ್ಟರಲ್ಲಿ ಇದೆಲ್ಲ ಆಗೋಯ್ತು ಸುಳ್ಳಾಡಿದಳು ಅವರ ಮುಖ ನೋಡಿ. ಅಲ್ಲಿದ್ದ ಎಲ್ಲರಿಗೂ ಖುಷಿ, ಜಾನಕಿ ಒಬ್ಬಳನ್ನು ಬಿಟ್ಟು. ಜಾನಕಿ, ನಿನ್ನ ಮನಸ್ಸಿಂದ ಒಪ್ಪಿಗೆ ಕೊಟ್ಟಿದೀಯಾ ತಾನೇ? ನೋಡು, ನಿನ್ನ ಮೇಲೆ ಯಾವುದೇ ಒತ್ತಾಯ ಇಲ್ಲಮ್ಮ ಎಂದರು ರಮೇಶ್ರವರು. ಇಲ್ಲ ಅಪ್ಪ, ನಾನು ಯೋಚನೆ ಮಾಡಿನೇ ನಿರ್ಧಾರ ತಗೊಂಡಿದ್ದೀನಿ. ನನಗೆ ಈ ಮದುವೆ ಒಪ್ಪಿಗೆ ಇದೆ. ಅಣ್ಣ, ನೀನು ಅವರಿಗೆ ತಿಳಿಸ್ಬಿಡು ಎಂದು ನಿಂತವಳನ್ನು ಜೋರಾಗಿ ಅಪ್ಪಿ, ಕಂಗ್ರಾಟ್ಸ್ ಅಕ್ಕ ಎಂದಳು ಸುಧಾ. ಎದ್ದು ಬಂದು ಜಾನಕಿಯ ಹಣೆಗೆ ಮುತ್ತಿಟ್ಟರು ಗಿರಿಜಾರವರು. ಅಭಿ ತನ್ನ ಫೋನ್ ತೆಗೆದು ಗೌಡರ ಮನೆಗೆ ಕಾಲ್ ಮಾಡಿದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.